ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪೂರ್ಣ ಇಂಡಿಯನ್ G K ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕನಕದಾಸರ ಅಂಕಿತ ನಾಮವೇನು? ಸರಿಯಾದ ಉತ್ತರ ಕಾಗಿನೆಲೆ ಆದಿಕೇಶವ. ಕಾಗಿನೆಲೆ ಆದಿಕೇಶವ. ಈ ನಮ್ಮ ಕನಕದಾಸರು ಈ ನಮ್ಮ ಕನಕದಾಸರು ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಇದ್ದಂಥವ್ರು ವಿದ್ಯಾರ್ಥಿಗಳೇ. ನೋಡಿ, ನಂತರ ಎರಡನೇ ಪ್ರಶ್ನೆ, ತುಮಕೂರು ಜಿಲ್ಲೆಯ ಕುಣಿಗಲ್ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಸರಿಯಾದ ಉತ್ತರ ಕುದುರೆಗಳಿಗೆ. ಅಂದ್ರೆ ಈ ಕುಣಿಗಲ್ನಲ್ಲಿ ಕುದುರೆ ಸಂಶೋಧನಾ ಫಾರಂ ಅನ್ನ ಇರೋದನ್ನ ನಾವು ಅಧ್ಯಯನ ಮಾಡ್ತೇವೆ ವಿದ್ಯಾರ್ಥಿಗಳೇ. ಈ ಕುದುರೆ ಸಂಶೋಧನಾ ಫಾರಂ ಅನ್ನ ಕುಣಿಗಲ್ನಲ್ಲಿ ಸ್ಥಾಪನೆ ಮಾಡಿದಂತವ್ರು ಯಾರು? ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಅವರು ಸ್ಥಾಪನೆ ಮಾಡಿದಂತವ್ರು. ನೋಡಿ, ಮೂರನೇ ಪ್ರಶ್ನೆ, ಬೆಣ್ಣೆ ತೊರೆ ಯೋಜನೆ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಕಲಬುರಗಿ ಜಿಲ್ಲೆ, ಕಲಬುರಗಿ ಜಿಲ್ಲೆಯಲ್ಲಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ಈ ನಮ್ಮ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ. ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನು ರೂಪಿಸಬಲ್ಲುವಂಥದ್ದು ವಿದ್ಯಾರ್ಥಿಗಳೇ. ಹೀಗಾಗಿ ಉತ್ತಮ ಪುಸ್ತಕ ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ, ಫಲಿತಾಂಶ ನಿಮ್ಮದಾಗಲಿ ಅಂತ ನಾನು ಆಶಿಸ್ತೇನೆ. ನಂತರ ನಾಲ್ಕನೇ ಪ್ರಶ್ನೆ, ವಿಕ್ರಮಾರ್ಜುನ ವಿಜಯ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಪಂಪ, ನಮ್ಮ ಪಂಪ. ಐದನೇ ಪ್ರಶ್ನೆ, ಸಿಂಗಾರಾರ್ಯನ ಕೃತಿ ಯಾವುದು? ಸರಿಯಾದ ಉತ್ತರ ಮಿತ್ರಾವಿಂದ ಗೋವಿಂದ, ಮಿತ್ರಾವಿಂದ ಗೋವಿಂದ. ಆರನೇ ಪ್ರಶ್ನೆ, ವಿ ಚಿಕ್ಕ ವೀರಯ್ಯನವರ ಕಾವ್ಯನಾಮ ಯಾವುದು? ಸರಿಯಾದ ಉತ್ತರ ವೀಚಿ, ವೀಚಿ ಎಂಬುದಾಗಿತ್ತು. ನಂತರ ಏಳನೇ ಪ್ರಶ್ನೆ, ಡಾಕ್ಟರ್ ಸಿದ್ದಲಿಂಗಯ್ಯನವರ ಆತ್ಮಕಥನ ಯಾವುದು? ಸರಿಯಾದ ಉತ್ತರ ಊರುಕೇರಿ, ಊರುಕೇರಿ. ಎಂಟನೇ ಪ್ರಶ್ನೆ, ಸಂಶೋಧನೆ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಚಿದಾನಂದ ಮೂರ್ತಿ, ಚಿದಾನಂದ ಮೂರ್ತಿ. ಒಂಬತ್ತನೇ ಪ್ರಶ್ನೆ, ಕುವೆಂಪುರವರಿಗೆ ರಾಷ್ಟ್ರಕವಿ ಪ್ರಶಸ್ತಿ ನೀಡಿದವರು ಯಾರು? ಸರಿಯಾದ ಉತ್ತರ ಮೈಸೂರು ಸರ್ಕಾರ, ಮೈಸೂರು ಸರ್ಕಾರ. ನೋಡಿ, ನಂತರ ಹತ್ತನೇ ಪ್ರಶ್ನೆ, ಗಂಗಾವಳಿ ಬಂದರು ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಇದೆ. ಹನ್ನೊಂದನೇ ಪ್ರಶ್ನೆ, ಕೊರವಂಜಿ ಪತ್ರಿಕೆ ಸಂಪಾದಕರು ಯಾರು? ಸರಿಯಾದ ಉತ್ತರ ಡಾಕ್ಟರ್ ರಾಶಿ, ಡಾಕ್ಟರ್ ರಾಶಿ ಎಂಬುವರು. ಹನ್ನೆರಡನೇ ಪ್ರಶ್ನೆ, ಮಂಡಗದ್ದೆ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಶಿವಮೊಗ್ಗ ಜಿಲ್ಲೆ ಇದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಇರು ಇರುವುದು. ಹದಿಮೂರನೇ ಪ್ರಶ್ನೆ, ಬೋನಾಳ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಯಾದಗಿರಿ ಜಿಲ್ಲೆ, ಯಾದಗಿರಿ ಜಿಲ್ಲೆ. ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಮೊದಲ ಬೌದ್ಧ ವಿಹಾರ ಯಾವುದು? ಸರಿಯಾದ ಉತ್ತರ ಬನವಾಸಿ ಬೌದ್ಧ ವಿಹಾರ, ಬನವಾಸಿ ಬೌದ್ಧ ವಿಹಾರ.
ಹದಿನೈದನೇ ಪ್ರಶ್ನೆ, ಕನ್ನಡದ ಮೊದಲ ಮಹಮ್ಮದೀಯ ಕವಿ ಯಾರು? ಸರಿಯಾದ ಉತ್ತರ ಶಿಶುನಾಳ ಶರೀಫರು, ಶಿಶುನಾಳ ಶರೀಫರು. ಹದಿನಾರನೇ ಪ್ರಶ್ನೆ, ಮುಳ್ಳಯ್ಯನಗಿರಿ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಚಿಕ್ಕಮಗಳೂರು ಜಿಲ್ಲೆಗೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಹದಿನೇಳನೇ ಪ್ರಶ್ನೆ, ಭೀಮಸೇನ ಜೋಶಿ ಯಾವುದಕ್ಕೆ ಪ್ರಸಿದ್ಧರು? ಸರಿಯಾದ ಉತ್ತರ ಹಿಂದೂಸ್ತಾನಿ ಸಂಗೀತಕ್ಕೆ. ನೋಡಿ, ಹಿಂದೂಸ್ತಾನಿ ಸಂಗೀತಕ್ಕೆ ಫೇಮಸ್ ಭೀಮಸೇನ ಜೋಶಿ. ಹದಿನೆಂಟನೇ ಪ್ರಶ್ನೆ, ಕಾಳಿ ಹುಲಿಧಾಮ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವಂತದ್ದು ಕಾಳಿ ಹುಲಿಧಾಮ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಹೆಬ್ಬೆರಳು, ಚಿತ್ರಭಾನು ಮತ್ತು ತಾಯಿ ಈ ನಾಟಕಗಳು ರಚಿಸಿದವರು ಯಾರು? ಸರಿಯಾದ ಉತ್ತರ ಎಂ ಗೋವಿಂದ ಪೈ, ಎಂ ಗೋವಿಂದ ಪೈರವರು. ಇಪ್ಪತ್ತನೇ ಪ್ರಶ್ನೆ, ಬಿ ಎಂ ಶ್ರೀಯವರ ಪೂರ್ಣ ಹೆಸರೇನು? ಸರಿಯಾದ ಉತ್ತರ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠ ಎಂಬುದೇ ಈ ಬಿ ಎಂ ಶ್ರೀಯವರ ಪೂರ್ಣ ಹೆಸರಾಗಿರುವಂತದ್ದು ವಿದ್ಯಾರ್ಥಿಗಳೇ. ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಆದರೆ ಎಕ್ಸಲೆಂಟ್ ಇತಿಹಾಸವನ್ನ ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.